Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ನನ್ನ ಮಗನ ಸ್ಕೂಲ್ ಡೇ ದಿನ ಸಂಜೆ 4 ಗಂಟೆಗೆ ಸ್ಕೂಲ್ಗೆ ಅಂತ ಹೊರಡ್ತಾ ಇದ್ದೀವಿ. ಬೆಳಗ್ಗೆ ವ್ಲಾಗ್ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇದು ಸಾಯಂಕಾಲ 4 ಗಂಟೆ ಅಷ್ಟೊತ್ತಿಗೆ ನಾನು ಸ್ಕೂಲ್ಗೆ ಹೋಗ್ಬೇಕು ಅಂತ ಹೇಳಿದ್ನಲ್ಲ, ಆ ವ್ಲಾಗ್ ಇದು. ಫಂಕ್ಷನ್ ನಡೆಯುವಂಥ ಪ್ಲೇಸು ನಮ್ಮ ಮನೆಗೆ ಹತ್ರನೇ ಆಗುತ್ತೆ, ಅದಕ್ಕೆ ನಡ್ಕೊಂಡೇ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಇನ್ನು ಗುರುಗಳು ಬರೋ ಟೈಮ್ ಆಯ್ತು ಅಂತ ಹೇಳಿ ಮಕ್ಕಳೆಲ್ಲ ರೆಡಿ ಆಗಿ ಅವರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಟೀಚರ್ಸು, ಮಕ್ಕಳು, ಕಮಿಟಿಯವರು ಎಲ್ಲರೂ ಕೂಡ ಬಂದಿದ್ರು, ಪೇರೆಂಟ್ಸ್ ಕೂಡ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ವಿ. ಇನ್ನೇನು ಗುರುಗಳು ಬರ್ತಾರೆ ಅಂತ ಹೇಳಿ ಪ್ರತಿಯೊಂದು ಸಿದ್ಧತೆಯನ್ನು ಮಾಡಿಕೊಂಡು ಮಕ್ಕಳೆಲ್ಲ ನೀಟಾಗಿ ಅಲಂಕಾರ ಮಾಡಿಕೊಂಡು ಅವರ ಪಾದಗಳಿಗೆ ಹೂಗಳನ್ನು ಹಾಕಬೇಕು ಅಂತ ರೆಡಿ ಮಾಡಿಕೊಂಡು ವೆಯ್ಟ್ ಮಾಡ್ತಾ ನಿಂತ್ಕೊಂಡಿದ್ವಿ. ನಮ್ಮ ಸ್ಕೂಲ್ ಟೀಚರ್ಸ್ ಇವರೆಲ್ಲರೂ ಕೂಡ. ಇನ್ನು ನಾನು ಇದರಲ್ಲಿ ಮ್ಯೂಸಿಕ್ನೆಲ್ಲ ಆ್ಯಡ್ ಮಾಡಿದ್ರು, ಅದನ್ನು ನಾನು ಪ್ಲೇ ಮಾಡಿದ್ರೆ ಕಾಪಿರೈಟ್ ಬರುವಂಥ ಚಾನ್ಸಸ್ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ಮ್ಯೂಟ್ ಮಾಡಿದ್ದೀನಿ ಅಷ್ಟೇ. ಬಟ್ ಒಳ್ಳೊಳ್ಳೆ ಮ್ಯೂಸಿಕ್ ಎಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು. ಸ್ಕೂಲ್ ಡೇ ಪ್ರೋಗ್ರಾಮ್ ಅಂತೂ ಅಷ್ಟು ಚೆನ್ನಾಗಿತ್ತು. ಬಟ್ ನನಗೆಲ್ಲ ಡ್ಯಾನ್ಸ್ಗಳನ್ನು ಕವರ್ ಮಾಡ್ಕೊಳಕ್ಕಾಗಲಿಲ್ಲ. ಅಷ್ಟೊತ್ತಿಗೆ ಗುರುಗಳು ಕೂಡ ಬಂದರು. ಇನ್ನು ಅವ್ರನ್ನ welcome ಮಾಡೋದ್ರಲ್ಲಿ ಎಲ್ಲರೂ ಕೂಡ ಬ್ಯುಸಿ ಆಗಿಬಿಟ್ವಿ. ಅವರ ಮಾತುಗಳನ್ನ ಕೇಳಿಸ್ಕೊಳ್ಳೋದು, ಅವ್ರನ್ನ ನೋಡೋದು ಅಂದ್ರೆ ಒಂದು ತುಂಬ ಖುಷಿಯಾಗಿರುವಂಥ ವಿಚಾರ. ಅವರು ಆಡುವಂಥ ಒಂದೊಂದು ಮಾತುಗಳಿಗೂ ಕೂಡ ಅಷ್ಟೊಂದು ತೂಕ ಇರುತ್ತೆ. ನಮ್ಮ ಶೃಂಗೇರಿಯಲ್ಲಿ ಗುರುಗಳಿಗೆ ತುಂಬ ಅಗ್ರಸ್ಥಾನವನ್ನು ಕೊಡ್ತೀವಿ ನಾವು. ಇವರು ನಮ್ಮ ಶೃಂಗೇರಿಯ ಪಕ್ಕದಲ್ಲಿರುವಂಥ ಹರಿಹರಪುರ ಅಂತ ಇದೆ, ಅಲ್ಲಿರುವಂಥ ಮಠದ ಸ್ವಾಮೀಜಿಗಳು. ಇವರು ಇವತ್ತಿನ ದಿನ ಕೊಟ್ಟಂಥ ಸ್ಪೀಚ್ ಬಗ್ಗೆ ಅಂತೂ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ. ನಮ್ಮ ಗುರುಗಳು ಅಂತ ಹೇಳಿ ತಂದೆ ತಾಯಿಗೆ ಮಕ್ಕಳು ಹೇಗೆಲ್ಲ ರೆಸ್ಪೆಕ್ಟ್ ಕೊಡಬೇಕು, ಮಕ್ಕಳನ್ನ ತಂದೆ ತಾಯಿ ಯಾವ ರೀತಿ ಪ್ರೀತಿಸಬೇಕು, ಅವ್ರಿಗೆ ಯಾವ ರೀತಿಯ ಸಂಸ್ಕಾರವನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ತುಂಬ ವಿವರವಾಗಿ ಸಣ್ಣ ಸಣ್ಣ ಎಕ್ಸಾಂಪಲ್ನ ಕೂಡ ಕೊಟ್ಬಿಟ್ಟು ಅವರು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಆ ಮಾತುಗಳನ್ನು ಕೇಳಿಬಿಟ್ಟು ಅಪ್ಪ ಇವ್ರನ್ನ ನೋಡಿ ಎಷ್ಟೊಂದು ಖುಷಿ ಆಯಿತು ಅಂತ ಅನ್ನಿಸ್ಬಿಡ್ತು ನಿಜವಾಗ್ಲೂ ಮಾತ್ರ. ಖಂಡಿತ ನೀವು ಯಾರಾದರೂ ಶೃಂಗೇರಿಗೆ ಬಂದರೆ ಅವ್ರನ್ನ ಖಂಡಿತ ಮೀಟ್ ಮಾಡಿ ಅವರ ಆಶೀರ್ವಾದನ ಪಡ್ಕೊಳ್ಳಿ ಅಂತ ಹೇಳೋದಕ್ಕೆ ಈ ಮೂಲಕ ನಾನು ಇಷ್ಟಪಡ್ತೀನಿ. ಇನ್ನು ಲಾಸ್ಟ್ ಇಯರು 10thಲ್ಲಿ ಒಳ್ಳೆ ಪರ್ಸೆಂಟೇಜ್ ತೊಗೊಂಡು ಪಾಸಾಗಿರುವಂಥ ಎಲ್ಲ ಮಕ್ಕಳಿಗೂ ಅವ್ರ ಪೇರೆಂಟ್ಸ್ಗಳನ್ನೆಲ್ಲ ಕರೆದು ಗುರುಗಳ ಆಶೀರ್ವಾದವನ್ನು ತಗೊಂಡು ಅವ್ರ ಮೂಲಕನೇ ಆ ಪ್ರೈಸ್ಗಳನ್ನೆಲ್ಲ ಕೊಟ್ಟು ಇದ್ರು ನಮ್ಮ ಸ್ಕೂಲಲ್ಲಿ. ಇನ್ನು ಅವರ ಪ್ರವಚನಗಳಿತ್ತು ಒಂದು ಸ್ವಲ್ಪ ಹೊತ್ತು, ತುಂಬ ಚೆನ್ನಾಗಿತ್ತು. ಕೇಳಿಸ್ಕೊಳ್ಳೋಕೆ ಎರಡು ಕಿವಿ ಸಾಕಾಗಲ್ಲ ಅಂತ ಇವತ್ತು ಅನ್ನಿಸ್ತು ನಿಜವಾಗ್ಲೂ. ಇನ್ನು ಒಂದೇ ಕಡೆ ಕೂತಲ್ಲಿ ಕೂರ್ತಿರ್ಲಿಲ್ಲ ಪಾಪು ಅಂತ ಹೇಳಿ ಆಚೆ ಕಡೆ ಕರ್ಕೊಂಡು ಹೋಗೋದು ಕರ್ಕೊಂಬರೋದು ಇದನ್ನೇ ಮಾಡ್ತಾ ಇದ್ದೀನಿ ನಾನು. ಸ್ವಲ್ಪ ಕಷ್ಟ ಆಗ್ತಾ ಇತ್ತು ನನಗೆ, ಮನೆಯವ್ರು ಇರಲಿಲ್ಲ, ಇದ್ದಿದ್ರೆ ನಂಗೆ ಅಷ್ಟೊಂದು ಕಷ್ಟ ಆಗ್ತಿರ್ಲಿಲ್ಲ ಅಂತ ಅನ್ಕೋತೀನಿ. ಇನ್ನು ಗುರುಗಳು ಹೊರಟರು. ಅವ್ರು ಹೊರಟ ನಂತರ ಕಲ್ಚರಲ್ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದ್ರು ಸ್ಕೂಲಲ್ಲಿ. ಗುರುಗಳನ್ನ ಕಳಿಸ್ಕೊಡ್ತಾ ಇದ್ದಾರೆ ಎಲ್ಲರೂ ಕೂಡ. ಓಲ್ಡ್ ಸ್ಟೂಡೆಂಟ್ಸ್ ಎಲ್ಲ ತುಂಬ ಜನ ಸಿಕ್ಕಿದ್ರು. ಅವರೆಲ್ಲ ನನ್ನ ಚಾನಲ್ನ ನೋಡಿ ಆಲ್ the best ಹೇಳಿದ್ರು, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡ್ರು. ನನಗೆ ಇವ್ರನ್ನೆಲ್ಲ ಮೀಟ್ ಮಾಡಿ ತುಂಬ ಟೈಮ್ ಆಗಿತ್ತು. ಎಲ್ಲ ಮಕ್ಕಳನ್ನು ಮೀಟ್ ಮಾಡಿ ತುಂಬ ಖುಷಿ ಕೂಡ ಆಯಿತು ಇವತ್ತು.
ಇನ್ನು ಚಿಕ್ಕ ಚಿಕ್ಕ ಮಕ್ಕಳು ಡ್ಯಾನ್ಸ್ ಅಂತೂ ನೋಡೋದಕ್ಕಷ್ಟು ಖುಷಿ. ಅವ್ರು ಹೆಂಗೆ ಮಾಡಿದ್ರು ಚೆನ್ನಾಗಿ ಕಾಣುತ್ತೆ. ಕೆಲವು ಮಕ್ಕಳು ಭಯ ಪಟ್ಕೊಂಡು ಅಳ್ತಾಯಿದ್ರು, ಕೆಲವು ಮಕ್ಕಳು ಚಂದ ಚಂದ ಕುಣಿತಾಯಿದ್ರು. ಒಬ್ರನ್ನ ನೋಡಿ ಒಬ್ಬರು ಕುಣಿಯೋದು, ಇನ್ನೊಂದು ಕಡೆ ಕೆಳಗಡೆನೂ ಬಂದು ಚಿಕ್ಕ ಮಕ್ಕಳು ಕುಣಿತಾಯಿದ್ರು. ಅದು ನೋಡೋದು ಒಂಥರ ಖುಷಿ ಆಗ್ತಾಯಿತ್ತು. ನಮ್ಮ ಪಾಪು ಅವ್ರನ್ನೆಲ್ಲ ನೋಡಿ ಕ್ಲ್ಯಾಪ್ ಮಾಡೋದು. ಅವ್ನು ಕೂತ್ಕೊಂಡಂತೂ ಇರಲಿಲ್ಲ, ಅವ್ನು ಹಾಗೆ ಓಡಾಡಿಕೊಂಡು ಕುಣ್ಕೊಂಡು ಹೀಗೆ ಇರ್ತಿದ್ದ. ಬಟ್ ನನಗೆ ಪ್ರೋಗ್ರಾಮ್ ನೋಡೋದಕ್ಕಿಂತ ಜಾಸ್ತಿ ನನಗೆ ಇವನನ್ನು ಕಾಯ್ದಿದ್ದೇ ಆಗೋಯಿತು. ಇನ್ನು ನನ್ನ ಮಗನ ಡ್ಯಾನ್ಸ್ ಇದು. ಪಲ್ಲಕ್ಕಿ ಮೂವಿಲಿರುವಂಥ ಅವ್ವ ಕಣೋ ಡ್ಯಾನ್ಸ್ ಇದೆಯಲ್ಲ, ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಮಾಡುವಂಥ ಡ್ಯಾನ್ಸು ತುಂಬಾ ಚೆನ್ನಾಗಿ ಮಾಡಿದ್ರು ಮಕ್ಕಳು. ನನಗಂತೂ ತುಂಬ ಖುಷಿ ಆಯಿತು ನನ್ನ ಮಗನ ನೋಡಿ. ಹಾಗೆ ಎಲ್ಲ ಮಕ್ಕಳು ಕೂಡ ಚೆನ್ನಾಗಿ ಮಾಡಿದ್ರು. ಸೈನ್ಸ್ ಎಕ್ಸಿಬಿಷನ್ ಆಗಿ ಸ್ಕೂಲ್ ಡೇಗೆ ಸ್ವಲ್ಪನೇ ಗ್ಯಾಪ್ ಇದ್ದಿದ್ದು. ಅಷ್ಟು ಗ್ಯಾಪಲ್ಲಿ ಎಲ್ಲ ಟೀಚರ್ಸು ಸೇರಿ ತುಂಬ ಕಷ್ಟಪಟ್ಟು ಎಲ್ಲ ಮಕ್ಕಳಿಗೂ ಡ್ಯಾನ್ಸ್ನ ಕಲಿಸಿ ಸ್ಕೂಲ್ ಡೇನ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಸ್ಕೂಲ್ ಟೀಚರ್ಸ್ ಬಗ್ಗೆ ನಂಗೆ ನಿಜವಾಗ್ಲೂ ತುಂಬ ಪ್ರೌಡ್ ಫೀಲ್ ಆಗುತ್ತೆ. ಲಾಸ್ಟಲ್ಲಿ ಪಿರಾಮಿಡ್ ಎಲ್ಲ ಹಾಕಿದ್ರು. ಒಂಥರ ಖುಷಿ ಇತ್ತು. ಮಕ್ಕಳುಗಳಿಗೆ ಒಂಥರ ಡ್ಯಾನ್ಸ್ ಎಲ್ಲ ಮಾಡಿಸ್ತಾ ಇದ್ರೆ ಅವ್ರಿಗೊಂಥರ ತುಂಬ ಖುಷಿ ಆಗುತ್ತೆ. ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ಒಂದಿಷ್ಟು ಪ್ರೋಗ್ರಾಮ್ಗಳನ್ನು ನಾವು ನೋಡಿದ್ವಿ. ಒಂದು 10 ಗಂಟೆ ತನಕ ನಾವೆಲ್ಲ ಪ್ರೋಗ್ರಾಮ್ಗಳನ್ನು ನೋಡಿದ್ವಿ. ಅದಾದಮೇಲೆ ಪಾಪು ಇನ್ನೇನು ನಿದ್ರೆ ಮಾಡಿಬಿಟ್ಟ ಅಷ್ಟು ತನಕ, ಮತ್ತು ಅದಾದಮೇಲೆ ಇರೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಅಲ್ಲಿಂದ ನಾವು ಹೊರಟ್ವಿ. ಇನ್ನು ನಾವು ನೋಡಿರುವಂಥಷ್ಟು ಪ್ರೋಗ್ರಾಮ್ಗಳು ತುಂಬಾ ಚೆನ್ನಾಗಿತ್ತು. ಅದಾದಮೇಲೂ ಕೂಡ ಫೇಸ್ಬುಕ್ ಲೈವಲ್ಲಿ, ಯೂಟ್ಯೂಬ್ ಲೈವಲ್ಲೆಲ್ಲ ಪ್ರೋಗ್ರಾಮ್ ಬರ್ತಾನೆ ಇತ್ತು. ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ಇದು ಪಿಕಾಕ್ ಡ್ಯಾನ್ಸು, ಇದು ಅಷ್ಟೇ ತುಂಬ ಚೆನ್ನಾಗಿತ್ತು. ಪ್ರತಿ ವರ್ಷವೂ ಅಷ್ಟೇ, ಒಂದು ವರ್ಷಕ್ಕಿಂತ ಒಂದು ವರ್ಷ ವಿಭಿನ್ನವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾರೆ ನಮ್ಮ ಸ್ಕೂಲಲ್ಲಿ. ಅದು ಒಂದು ವಿಶೇಷವಾಗಿರುವಂಥದ್ದು. ಸ್ಟಾರ್ಟಿಂಗಲ್ಲಿ ದೀಪ ಹಚ್ಚೋದಾಗಿರ್ಬೋದು, ಗುರುಗಳನ್ನು ಕರೆಸೋದಾಗಿರ್ಬೋದು, ಇದನ್ನೆಲ್ಲವನ್ನು ಮಾಡ್ತಾರೆ. ಅದೊಂಥರ ಪ್ರೌಡ್ ಫೀಲ್ ಕೊಡುತ್ತೆ ನಮಗೆ. ಮಕ್ಕಳಿಗೆ ವಿದ್ಯೆ ಮಾತ್ರ ಅಲ್ಲ, ವಿದ್ಯೆ ಜೊತೆಗೆ ವಿನಯವನ್ನು ಕೂಡ ಹೇಳ್ಕೊಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇದು ನನ್ನ ವ್ಲಾಗ್ ಆಗಿತ್ತು. Thanks for watching. Subscribe my channel. Thank you.